Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಆಲ್ಮೋಸ್ಟ್ ಕೆಲಸ ಆಗಿದೆ, ಎಲ್ಲ ಮನೆ ಒರೆಸೋದು, ಪೂಜೆ ಎಲ್ಲ ಆಗಿದೆ. ಇನ್ನೂ ತಿಂಡಿ ಏನೂ ಮಾಡಿಲ್ಲ. ನೀರು ಬಂದಿಲ್ಲ, ನೀರಿಲ್ಲ ಯಾವ ಬಟ್ಟೆ ಪಾತ್ರೆ ಮಾಡಲಿಕ್ಕೆ. ನೀರು ಖಾಲಿಯಾಗಿದೆ ಅಂತೆ. ಫೋನ್ ಮಾಡಿ ಕೇಳಿದ್ದೀವಿ ನೀರು ಬಿಡೋರಿಗೆ. ನೀರಿನ ಪ್ರಾಬ್ಲಮ್ ಎಂತ ಮಾಡೋದು ನೋಡಿ, ಬೇಸಿಗೆ ಬಂದರೆ ಸಾಕು ನಮಗೆ. ಈಗ ನೋಡಿ ಇಲ್ಲಿ ಪಾತ್ರೆ ಇಟ್ಕೊಂಡು ಕೂತಿದ್ದೀನಿ ತೊಳಿಬೇಕಂತೇಳಿ. ಅಲ್ಲಿ ಬಕೆಟ್ ತುಂಬಿ ಬಟ್ಟೆ ಇಟ್ಟಿದ್ದೇವೆ. ನೀರಿಲ್ಲ, ಕೂತಿದ್ದೇವೆ. ಎಂತ ಮಾಡೋದು ಅಂತೇಳಿ ಫೋನ್ ಮಾಡಿದರೆ ಈ ಥರ ಹೇಳ್ತಾರೆ. ಈಗ ನಾವು ತುಂಬಿಟ್ಕೊಂಡಿರೋಂಥ ನೀರೆಲ್ಲ ಖಾಲಿ ಆಯಿತು. ಮೂರ್ನಾಲ್ಕು ದಿನ ಆಯಿತು ನೀರು ಬಂದಿಲ್ಲಲ್ಲ, ಎಲ್ಲ ಖಾಲಿ ಆಗಿದೆ. ಎಂತ ಮಾಡೋದು ನೋಡಿ. ಇವತ್ತಂತೂ ಒಳ್ಳೆ ಮಳೆ ಬಂದಿದೆ ಫ್ರೆಂಡ್ಸ್, ಬೆಳಗ್ಗಿನ ಜಾವ ತುಂಬ ಚೆನ್ನಾಗಿ ಮಳೆ ಬಂದಿದೆ ಮಸ್ತಾಗಿ. ಆದ್ರೆ ನೋಡಿ ಈಗ ನೀರಿಲ್ಲ. ಬೆಳಗ್ಗೆ ಒಂದು ಐದೂವರೆಗೆ ಎಲ್ಲ ಸ್ಟಾರ್ಟ್ ಆಯಿತು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಳೆ ಆಗಿದೆ. ತುಂಬ ಚೆನ್ನಾಗಿ ಮಳೆ ಬಂದಿದೆ ಬೆಳಗ್ಗೆ. ಶ್ರೇಯ ನೋಡಿ, ಶ್ರೇಯ ಶ್ರೇಯ ಪಪ್ಪಾಯನ ಕೊಯ್ಯಾಕತ್ತಿದ್ಯಾ ನೋಡೋಣ. ನೋಡಿ ಪಪ್ಪಾಯನ ಕೊಯ್ತಾ ಇದ್ದಾಳೆ ಶ್ರೇಯ ಅಲ್ಲಿ. ಹಾಂ, ಹಣ್ಣಾಗಿದೆಯಲ್ಲ ಕೊಯ್. ಏ ಅಷ್ಟು ಗಿಡ ಅಳ್ಳಾಡಿಸ್ತಾರಾ ನೋಡಿ. ಮೇಲೆ ಹೋಗಿ ಕೊಯ್ಲಿಕ್ಕೆ ಒಳ್ಳೇದಿದೆಯಲ್ಲ ನಮ್ಮ ಪಪ್ಪಾಯ ಗಿಡ, ಒಳ್ಳೇದುಂಟು. ಕೊಯ್ಕೊಂಬಂದಳು ಶ್ರೇಯ. ತುಂಬ ರುಚಿಯಾಗಿದೆ ಫ್ರೆಂಡ್ಸ್ ಅದು ಕೂಡ ಪಪ್ಪಾಯ ಹಣ್ಣು. ಒಂದು ಹಣ್ಣಾಗಿದೆ, ಒಂದು ನಾಲ್ಕು ಹಣ್ಣಾಗಿತ್ತಲ್ಲ ಮೊನ್ನೆ ಎಲ್ಲ ಅಮ್ಮರಿಗೆ ಕೊಟ್ಟು ಬಂದಿದ್ದಾರೆ ಓದು ಇಲ್ಲ. ಇಲ್ಲಿ ಒಂದು ಹಣ್ಣಾಗ್ತಾ ಇದೆ ನೋಡಿ. ಈಗ ಮತ್ತೆ ಒಂದು ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ಒಂದು ದೊಡ್ಡ ಕಾಯಿ ಹಣ್ಣಾಗ್ತಾಯಿದೆ ಈಗ ಚೆನ್ನಾಗಿ. ರುಚಿ ಅಂತೂ ಮಸ್ತಿದೆ ಫ್ರೆಂಡ್ಸ್. ಪಾತ್ರೆ ಹೇಗೆ ತೊಳೆದು ಅಂತ ಅದೇ ಬೇಜಾರು ಕೂತಿದೆ. ಇರಲಿ ಪರವಾಗಿಲ್ಲ, ನೋಡ್ತೀನಿ ಫ್ರೆಂಡ್ಸ. ಪಾತ್ರೆ ಅಷ್ಟೇ ತೊಳಿತೀನಿ, ಬಟ್ಟೆ ಇಡ್ತೀವಿ. ಹಾಂ, ಇಲ್ಲೇ ಇಡು. ಓ, ಇದು ಸ್ಲ್ಯಾಬ್ ಹತ್ತೈತಲ್ಲ ಇದಕ್ಕೆ ನೋಡಿ ಫ್ರೆಂಡ್ಸ್, ಗೋಡೆ ತಾಗಿದೆ ಸ್ಲ್ಯಾಬು. ಅಲ್ಲಿ ಕಪ್ಪಾಗಿದೆ, ಅದು ಹಾಳಾಗಿಲ್ಲ, ಇನ್ನೂ ಹಣ್ಣಾಗಬೇಕು. ಚೆನ್ನಾಗಿ ತೊಳಿತೀನಿ ಇಲ್ಲಿ, ತೊಳೆದು ಒಳಗಿಡ್ತೇವೆ. ತುಂಬ ನೋಡಿ ಇಲ್ಲಿ ಪೈನಾಪಲ್ನ ಕಟ್ ಮಾಡಿ ಇಟ್ಕೊಂಡಿನಿ ಫ್ರೆಂಡ್ಸ. ಏನಾದರೂ ಒಂದು ಪೈನಾಪಲ್ದು ಯಾವಾಗ ಕೇಸರಿ ಬಾತು ಏನೇನೋ ಮಾಡ್ತೀವಿ, ತಿಂತೀವಿ. ಈ ಥರ ಒಂದು ನಾನು ಸಿಂಪಲ್ಲಾಗಿರುವಂಥ ಪೈನಾಪಲ್ ಮಸಾಲೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಮಸಾಲೆ. ಸ್ವಲ್ಪ ದಪ್ಪ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇಷ್ಟು ಇಷ್ಟು ಕಟ್ ಮಾಡ್ಕೊಂಡ್ರೆ ಆಯಿತು. ಇದರಲ್ಲಿ ಮುಳ್ಳಿದ್ರೂ ಪರವಾಗಿಲ್ಲ. ನೋಡಿ ಮಕ್ಕಳು ಹೇಗೆ ತಿಂತಾರೆ ಅಂಥೇಳಿ ಮುಳ್ಳೆಲ್ಲ ಕಟ್ ಮಾಡಿ ತೆಗೆದಿದ್ದೇನೆ, ಆದರೆ ಬ್ಲ್ಯಾಕ್ ಅಷ್ಟೇ ಉಳಿದಿದೆ ಫ್ರೆಂಡ್ಸ್. ಇರಲಿ ನೋಡಿ. ಈಗ ಇದನ್ನು ಮಿಡ್ಲಲ್ಲಿ ಇದು ತೆಗಿಬಾರ್ದು, ಇದಕ್ಕೆ ಇರಲಿ, ಏನೂ ಆಗಲ್ಲ. ಈಗ ಇದನ್ನು ಮಸಾಲೆ ಹೇಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ ಬನ್ನಿ. ನೋಡಿ ಪೈನಾಪಲ್ ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ ಪೈನಾಪಲ್, ಆವಾಗಲೇ ಹೇಗಿತ್ತು. ನಾನಿವತ್ತು ಪೈನಾಪಲ್ ಫ್ರೈ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಎಣ್ಣೆ ಹಾಕಿ ಮಸ್ತಾಗಿ ಪೈನಾಪಲ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇದು ಫ್ರೈ ಮಾಡಿದ್ದು ಹೇಗೆ ಕಪ್ಪು ಹತ್ತುತ್ತೆ ನೋಡಿ ಸೈಡಿಗೆ.
ಸ್ಲೋ ಉರಿ ಇಟ್ಕೊಂಡು ಪೈನಾಪಲ್ನ ಇಲ್ಲಿ ಫ್ರೈ ಮಾಡಬೇಕು. ಗ್ಯಾಸ್ ಹೈ ಫ್ಲೇಮ್ ಇಡಬೇಡಿ, ಚೆನ್ನಾಗಿರೋದಿಲ್ಲ. ನಾನಿಲ್ಲಿ ಫ್ರೈ ಮಾಡಿದ್ದೀನಿ ನೋಡಿ, ಮಸ್ತಾಗಿದೆ, ಟೇಸ್ಟಿಯಾಗಿದೆ ನೋಡಿ, ಮಸ್ತಾಗಿ ತವಾ ಫ್ರೈ ಆಗಿದೆ ಫ್ರೆಂಡ್ಸ. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಸಖತ್ತಾಗಿದೆ, ಈಗ ರೆಡಿ ಆಗಿದೆ. ಪೈನಾಪಲನ್ನು ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಏನು ಮುಳ್ಳಿದ್ರೂ ಪರವಾಗಿಲ್ಲ ಫ್ರೆಂಡ್ಸ, ಅದೇನು ಏನಾಗಲ್ಲ. ಈ ಥರ ಇದನ್ನು ನಾನು ಈ ಥರ ರೌಂಡ್ ಮಾಡಿ ಕಟ್ ಮಾಡಿ ಎಲ್ಲವನ್ನು ಇದೇ ಥರ ಇಟ್ಕೋತೇನೆ ಫ್ರೆಂಡ್ಸ. ನೋಡಿ, ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದಿಷ್ಟು ದಪ್ಪ ಇದ್ದರೆ ಸಾಕು ನಮಗೆ. ಇಷ್ಟು ಕಟ್ ಮಾಡಿ ಈಗ ಸೈಡ್ ಇಡ್ತೇನೆ ಫ್ರೆಂಡ್ಸ. ಇದಕ್ಕೆ ನಾನೀಗ ಒಂದು ತಟ್ಟೆಗೆ ಏನು ಮಾಡ್ತೇನೆ ಅಂದರೆ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತೇನೆ. ಸಿಂಪಲ್ ಆಗಿರುವಂಥ ಮಸಾಲೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ಖುಷಿಪಟ್ಟು ತಿಂತಾರೆ. ನಮಗೆ ಎಷ್ಟು ಬೇಕು ನೋಡಿ ಖಾರ ಅಷ್ಟನ್ನು ಹಾಕ್ಕೋಬೇಕಾಗತ್ತೆ. ನೋಡಿಕೊಂಡು ಖಾರನ ಯೂಸ್ ಮಾಡಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಮಕ್ಕಳಿಗೆ ಮತ್ತೆ ಚೆನ್ನಾಗಿರಲ್ಲ. ಇಲ್ಲಿ ಒಂದು ಸ್ವಲ್ಪ ಉಪ್ಪನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಾಟ್ ಮಸಾಲೆ, ಚಾಟ್ ಮಸಾಲೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಕಾಳು ಮೆಣಸು, ಬ್ಲ್ಯಾಕ್ ಕಾಳು ಮೆಣಸು ಇರುತ್ತಲ್ಲ, ಅದನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ಹಾಗೆ ಇದಕ್ಕೆ ಇನ್ನೊಂದು ಪದಾರ್ಥ ಹಾಕ್ತೀನಿ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಹಾಕಲೇಬೇಕು, ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಇದನ್ನೀಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿ ಈ ಥರ. ಇದು ಎಲ್ಲ ಉಪ್ಪು, ಚಾಟ್ ಮಸಾಲೆ, ಸಕ್ಕರೆ, ಖಾರ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಈ ಥರ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡಿ. ಹಾಗೆ ತಿನ್ನೋಕ್ಕಿಂತ ಈ ಥರ ಮಾಡಿಕೊಡ್ಬೋದು ನೋಡಿ. ನಿಮಗೆ ಹೇಗೆ ಇಷ್ಟಾದರೂ ಹಚ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಆಗುತ್ತೆ ಅನ್ನೋರು ಈ ಥರ ಮಾಡ್ಕೊಳ್ಳಿ ನೋಡಿ. ಈಗ ಎಲ್ಲವನ್ನು ನಾನು ಅದೇ ಥರ ಹಚ್ಕೋತೇನೆ ಎಲ್ಲದಕ್ಕೂ ಕರೆಕ್ಟಾಗಿ. ನೋಡಿ, ಇಲ್ಲಿ ಎಲ್ಲ ಮಸಾಲೆ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇನೆ. ಹೀಗೆ ತಿನ್ನಲಿಕ್ಕಿಲ್ಲ, ಇದಕ್ಕೆ ಇನ್ನೂ ಒಂದು ಟ್ವಿಸ್ಟ್ ಇದೆ, ಅದು ಏನಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಗ್ಯಾಸ್ ಮೇಲೆ ಬಾಣಲಿನ ಇಟ್ಟಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನಾನಿಲ್ಲಿ. ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನಾನೊಂದು ಅರ್ಧ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಇದು ಕಾದಿದೆ. ಈಗ ನಾವು ಒಂದೊಂದು ಏನು ಮಸಾಲೆನ ಹಚ್ಚಿದ್ದೀವಿ ನೋಡಿ, ಅದನ್ನು ಇದರೊಳಗಡೆ ಪೈನಾಪಲ್ನ ಇಟ್ಕೋತೇನೆ. ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನು. ಚೆನ್ನಾಗಿ ಸ್ಲೋ ಉರಿಯಲ್ಲಿ ಫ್ರೈ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ನೋಡಿ.
ನೋಡಿ, ಈಗ ಫ್ರೈ ಆಗಿದೆ. ಈ ಸೈಡ್ ಕೂಡ ತಿರುಗಿಸಿ ಹಾಕೋತೇನೆ. ನೀವು ದೊಡ್ಡ ಬಾಣಲೆಯಲ್ಲಾದರೂ ಎರಡು ಮೂರು ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ಟೇಸ್ಟಿಯಾಗಿರುವಂಥ ಪೈನಾಪಲ್ ಅಂತ ಹೇಳ್ಬೋದು, ಮಸ್ತಾಗಿರುತ್ತೆ ಇದರದ್ದು. ಈ ಥರ ನಾವು ಫ್ರೈ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಫ್ರೈ ಆಗಿದೆ. ನಾನೀಗ ತಕ್ಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇದೇ ಥರ ಈಗ ಎಲ್ಲವನ್ನು ಫ್ರೈ ಮಾಡಿ ಇಟ್ಕೋತೇನೆ. ತವಾ ಫ್ರೈ, ಪೈನಾಪಲ್ ತವಾ ಫ್ರೈ ಸೂಪರಾಗಿ ರೆಡಿಯಾಗಿದೆ ಫ್ರೆಂಡ್ಸ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಮೇಲಿನಿಂದ. ಏನಪ್ಪ ಅಂದರೆ ಸ್ವಲ್ಪ ಸಕ್ಕರೆ ಸಕ್ಕರೆ ಹಾಕಬೇಕಾಗತ್ತೆ. ನೋಡಿ, ನಾಲ್ಕಕ್ಕೂ ಸಕ್ಕರೆ ಹಾಕ್ತೀನಿ ಒಂದು ಸ್ವಲ್ಪ ಸ್ವಲ್ಪ. ಮಕ್ಕಳಿಗೆ ಈ ಥರ ಕಟ್ ಮಾಡಿ ತಿನ್ನಲಿಕ್ಕೆ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಮಾಡಿ. ನೋಡಿ, ಇಲ್ಲಿ ಪೈನಾಪಲ್ ಇದನ್ನು ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ, ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಇದನ್ನು ತಗೋ ಧನುಷ್. ಸ್ಪೂ ಏ ಅದಲ್ಲ, ಅಕ್ಕಾಗೊಂದು ಕೊಡು. ಸ್ಪೂನ್ ತೊಗೊಂಡಿಯಾ? ಹಾಂ, ನೋಡಿ ಅವ್ರನ್ನ ಟೇಸ್ಟ್ ಕೇಳೋನು ಬನ್ನಿ. ಪ್ಯಾನ್ ಹಾಕೋಬೇಕಿಲ್ಲ. ಈಗ ಬಂದರು. ಹ್ಞೂ, ಹೇಗಿದೆ ಶ್ರೇಯಾ?
ಸಖತ್ತಾಗಿದೆ, ಡಿಫ್ರೆಂಟ್.
ಚೆನ್ನಾಗುಂಟಾ? ಡಿಫ್ರೆಂಟಾ? ಇಷ್ಟ ಆಯಿತಾ ನಿಮಗೆ? ನಿಂಗೆ ಧನುಷ ಚೆನ್ನಾಗುಂಟಾ?
ಸಖತ್.
ತಿನ್ನಿ ನೋಡಿ, ತುಂಬ ಚೆನ್ನಾಗಿದೆ ಅಂತೇಳಿ ಮಕ್ಕಳು ತಿಂತಾ ಇದ್ದಾರೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.